ಇಲ್ಲ ಅಂದ್ರೆ ಉತ್ತರ ಏನದ? ದಯವಿಟ್ಟು ನಿಮಗೊಂದು ವಿನಂತಿ ಅದ.
ಹೌದು ಹೌದು
ಯಾಕಂದ್ರೆ ಇದ್ರ ಉತ್ತರದ ಪ್ರಶ್ನೆದ ಉತ್ತರ ತಿಳಿಲಾರ್ದೆ ನೀವು ಯಾರು ಹೋಗಬಾರ್ದು. ಅದರ ಸಲುವಾಗಿ ಎಷ್ಟೋ ಹಾಡಿಕೆ ಆತೋ, ಬರೇ ಪ್ರಶ್ನೆ ಕೇಳಿ ಮುಂದಿನ ಸಂದಿಗೆ ಹೇಳಿ ಹೇಳಂದ ಹಾಡಿಕೆನೇ ಮುಗಿತಾವ್ ಕರೆ ನಿಮಗೆ ಉತ್ತರ ಗೊತ್ತಾಗಲ್ಲ.
ಹೌದು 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 ಹೌದು.
ಅದಕ್ಕೆ ಸರ್ ಬರ್ರಿ, ಒಂದ್ ತುಸು ಶಾಂತಾರಿ. ಗೌಡ್ರು ಪ್ರಶ್ನೆ ಕೇಳ್ಯಾರ, ನಾ ಹೇಳು ಉತ್ತರ ಕರೆಕ್ಟ್ ಇತ್ತು ಅವ್ರು ಕರೆಕ್ಟ್ ಅಂತಾರ, ಇಲ್ಲಾಂದ್ರೆ ಅದ್ರ ಉತ್ತರ ಅವ್ರು ಹೇಳಿ ಹೋಗ್ತಾರ.
ಹಲೋ
ಹಾ, ಅಲ್ಲಿಗೆ ಹೇಳಿದಿಲ್ಲ ಯಾರ್ದು, ಅವ್ರಿಗೆ ತಿಳಿದ್ ಅವ್ರು ಹೇಳ್ಯಾರ, ನನಗೆ ತಿಳಿದ್ ನಾ ಹೇಳಿದ. ಮತ್ತು ಕೊಟ್ಟ ಮಾತಿನ ಪ್ರಕಾರ ಇಬ್ರು ಇಲ್ಲಿ ಎದ್ದಿಲ್ಲ ನಾವು. ಹೇಳ್ರಿ ಸರ್.
ಹಲೋ, ಇರ್ಲಿ. ಯಾವ ಇಲ್ಲ ಕಾಕ, ಹಂಗೇನು ಹುಚ್ಚು ಮಾಡುದಿಲ್ಲ, ನಾವೇ ಹುಚ್ಚುತ್ತೀವಿ.
ಹುಚ್ಚು ಹುಚ್ಚು ಮಾಡೋದಿದ್ರೆ ನಾವು ಉತ್ತರ ಹೇಳ್ತಿತ್ತಿಲ್ಲ, ಹಂಗೆ ಇಟ್ಕೊಂಡು ಹೋಗ್ಬಿಡ್ತಿದ್ವಿ. ಹಾ,
ಯಾವ ಒಟ್ಟಿಗೆ ಒಂದು ಪುಣ್ಯಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ನಡೆದಾವ. ನಂದೊಂದು ಪದ್ಧತಿ ಬೇರೆ ಐತ್ರಿ. ಯಾರೇ ಏನಾರೇ ಮಾಡಿದ್ರೆ ಅವ್ರಿಗೆ ಟೇಜಿಗೆ ನಾ ಕರೆಸ್ತಿದ್ದೆ ಕರೆ, ಇವತ್ತು ನನಗೆ ಟೇಜಿಗೆ ಇವ್ರು ಕರೆಸ್ಯಾರ. ಹಾ, ಇಲ್ಲಿ ನೀವು ಬಂಬಾಯಪ್ಪ ಹೆಂಗಾಗ್ಯದ ಮಾತ? ನನಗ ಅವರೊಂದೆರಡು ಪ್ರಶ್ನೆ ಕೇಳಿದ್ರು. ಒಂದು ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಬೇಕಾದ್ರ ರುಮಚೂರಿ ಪಂಚುಡಂಗಿ ವಾಯುಗಂಗಾಳದಿಂದ ಯಾಕೆ ಸಂಹಾರ ಆಯ್ತು ಅಂತ ಕೇಳಿದ್ರು. ಗುರುನಾಥ ಎಟ್ ಬುದ್ಧಿ ಕೊಟ್ಟಾನ ಅಟ್ಟ ನಾ ಹೇಳಿದ್ದ. ಇರ್ಲಿ, ಯಾಕಪ್ಪ ಅಂದ್ರೆ ಹೇಳಿರ್ತಕ್ಕಂಥ ಮಾತ ಸತ್ಯ ಅದ ತಪ್ಪುಕೊಂಡಾರ. ಯಾಕಪ್ಪ ಅಂದ್ರ ಅದಕ್ಕಿಂತ ಖುಷಿ ಇನ್ನೊಂದು ಇಲ್ಲ. ಯಾಕಂತ ಕೇಳ್ರಿ. ಇನ್ನೊಂದು ಏನು ಹೇಳಿದನ, ಸುಕ್ಕುದು ಕೊಳಲ ಮತ್ತು ದುಃಖದ ಕೊಳಲ ಆ ತುಕಾಪ್ರಾಯನಂತೇಳಿದ್ದು, ಆದ್ರೆ ಗುರುವಿಗೆ ನೆನೆಸ್ಲಾರ್ದೇನೆ ಬಾಣ ಬಿಟ್ಟ, ಅದಕ್ಕಾಗಿ ಒಂದು ಬಾಣ ನಟ್ಟಿಲ್ಲ ಅಂತ ನಾ ಹೇಳಿದ. ಆ ಸುತ್ತಿ ಬಳಸಿ ಈ ಉತ್ತರ ಎಲ್ಲಿಗೆ ಬಂದಾದ ಅಂದ್ರೆ ಅಲ್ಲಿಗೆ ಬಂದಾದ. ಖರೆ ಒಂದು ಪಾಯಿಂಟ್ ಏನು ಬಿಟ್ಟಿದ್ನಪ್ಪ ಅಂದ್ರ ಅಲ್ಲಿ ಬಿಟ್ಟಿಲ್ಲ ಅಂತ ಹೊಡೆದ ಕಾಲಕ್ಕೆ ನನ್ನ ಪ್ರಶ್ನೆ ಇಲ್ಲಿ ಒಂದು ಪಾಯಿಂಟ್ನಾಗ ಫೇಲ್ ಆಗ್ಯದ. ತಪ್ಪು ತಪ್ಪೆ ಒಪ್ಕೊಳ್ಳೋನ್ ಯಾಕ್ರಿ ನಾವು? ತಡ್ರಿ ಬಾಬಾ.
ಗಡಿಬಿಡಿ
ಒಂದು ಮಾಧುಲಿಂಗನ ವಿಷಯದಾಗ ಮಾಧುಲಿಂಗನ ಕಿಲಾರ್ ಕಾಯುವಂತ ಸಂದರ್ಭದಾಗ ಅಲ್ಲಿ
ಹೇಳತ್ತಾರೆ, ತುಸು ಸಮಾಧಾನ ಇರ್ತಾಳ್ರಿ, ಹಿಂಗ್ಯಾಕೆ ಮಾಡ್ಲತ್ತಿ? ಎಷ್ಟು ಸಲ ತಿಳಿದು ತುಸು ಸಮಾಧಾನ ತೋರಿ.
ಹಾ ರೀ
ಅವ್ರೇನು ಗ ಹೊಂಟ್ರ ಹೇಳತ್ತಾರಿಲ್ಲ, ಅದೇ ಹೇಳತ್ತಾರೆ.
ಇರ್ಲಿ.
ಹಾ, ಹೇಳಿ ಆರ್ತಿ ಬರೋಬರ.
ಹಾ, ಈಗ ಹೇಳೋಣ ಬ್ಯಾಡ್ರಿ, ಮುಂದೆ ಶಾಂತಿರಿ.
ಸಂಜೆಗೆ ಬಂದ್ರೆ ತಿಳಿಯಲ್ಲ, ಮುಂಜಾನೆ ಹಿಡ್ದು ಇರ್ಬೇಕಾಗ್ತದ ಇಲ್ಲಿ.
ಹಾ ಆ ಹೆಂಗಪ್ಪ ಅಂತಂದ್ರ ಇರ್ಲಿ ಇರ್ಲಿ ಹೇಳಕ್ ನನ್ ಟೈಮ್ ಕೊಡ್ರಿ.
ಹಾ,
ಅಲ್ಲಿ ಗೋಳಿ ಒಯ್ದು ಕಡದಾರ. ಯಾರು ಕಡದಾರಪ್ಪ ಅಂತಂದ್ರ ನಾ ಹೆಸರು ಹೇಳ್ತಿದ್ದೆ ಕರೆ ಯೂಟ್ಯೂಬ್ ಕಂಜಿ ಹೇಳಿಲ್ರಿ ನಾ ಸರ್ ಅಂದ್ರ ಅವರು ಕರೆ. ಇನ್ನೊಂದೆರಡು ವರ್ಡ್ಗಳಾಗ್ಯಾವ.
ರಾಹುಲ್ ದಯವಿಟ್ಟು ತೆಗಿಬೇಕು.
ಮಾಸ್ತರ್ ಎಟ್ಟೆ ಅಲ್ಲಿ ಪ್ರಯತ್ನ ಮಾಡಿ ಉತ್ತರ ಹೇಳ್ಯಾರ, ಇದು ಸತ್ಯದ ಮಾತದ.
ಯಾಕ ಇನ್ನೊಂದು ಕೇಳಿದ್ರ ಅವರು, ನಾ ಹೇಳಿದ್ದ ರೆಬಕವನ ಗೌಡಿಕೆ ಯಾಕೆ ಕಸ್ಕೊಂಡ್ರ? ಆ ಟೈಮ್ದಾಗ ರೆಬಕವನ ಗೌಡಿಕೆ ಕಸ್ಕೋಬೇಕಾದ್ರ ಗುರುಗಳ ಅರಕೇರಿ ಗುಡ್ಡದ ಮ್ಯಾಗ ಒಯ್ದು ರೆಬಕವ ಡೊಳ್ಳಿ ಬುಟ್ಟಿ ಇಟ್ಟಾಗ ಬುಟ್ಟಿ ಸೀತೆ ಎದ್ದಿಲಕ್ಕಿಗೆ ಬುಟ್ಟಿ ಸತೆ ಬೇರೆ ಬಿಟ್ಟದಲ್ಲಿ. ಅವಾಗ ಹೇಳದ, ಯವ್ವ ನಾ ನಿನಗ ಗೌಡ್ಕಿ ಕಸ್ಕೊಂಡಿದ್ದ ಮಗಳ ನಿನ್ನ ಮ್ಯಾಗಿನ ಶಿಟ್ಟಕ್ಕಾಗಲ್ಲ, ನಿನ್ನ ಹೊಟ್ಟಿಲಿ ಅರಾಣಿಸಿದ ಮಲಕಾರಿಸಿದ ಮಕ್ಕಳು ಹುಟ್ಟಿ ಬರೋರದಾರ.
ಹಾ ಹಾ ಹೌದು ಹೌದು
ಎಲ್ಲಿ? ಚಿಕ್ಕೋಡಿ ಭಾಗದಾಗ ಕೆರೂರ ಮತ್ತು ಎಲ್ಲಿ ಇನ್ನೊಂದು ಯಲಪಾರಹಟ್ಟಿ, ಕೆರೂರ ಮತ್ತು ಯಲಪಾರಹಟ್ಟಿ ಒಳಗ ಅರಣ್ಯಸಿದ ಮಲಕಾರಿಸಿದನು ಸಿದ್ದೋಟಿಗೆ ಆಗ್ಯಾದ.
ಹೌದು. ಎಲ್ಪರಟ್ಟಿ.
ಆ ನಾಡಿಗೆ ಬರಾಬಿದ್ದ ಕಾಲಕ್ಕೆ ಅರಣ್ಯಸಿದ ಮಲಕಾರಿಸಿದ ಹೋಗಿ ಆ ನಾಡು ಉದ್ಧಾರ ಮಾಡ್ಯಾರ. ಅದರ ಸಂಬಂಧ ಮಗಳ ಗೌಡಿಕೆ ಕಸ್ಕೊಂಡು ಮಗಳ ಸಿದ್ಧಾಟಿಗೆ ಏನಾದ್ರೂ ಜಗತ್ತದಾಗ ಬೆಳಿಲಿ ಅಂಶದ ಮತ್ತೆ ಏನಾದ್ರೂ ಜಗತ್ತದಾಗ ಬೆಳೆಸಲಾಕತ್ತ.
ಹೌದು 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 ಹೌದು
ಇದು ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗದ.
ಹೌದು
ಎಲ್ಲಿ ಇಲ್ಲಿ ತಕ್ಕ ಏನೋ ಕಾರ್ಯಕ್ರಮ ಆಗ್ಯಾವ.
ದಯವಿಡಿಗೆ ಎರಡನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ
ಹೌದು ಹೌದಾ. ಹೇಳಿ.
ಅದಕ್ಕ ಮಹಾತ್ಮರು, ಮಹಾಜ್ಞಾನಿಗಳು, ಮಹಾನ್ ವೇದಾವಿಗಳನ್ನು ಮಾತಿನೊಳಗೆ ಹಿಂಗೆ ಹೇಳ್ತಾರ.
ಏನ್ ಹೇಳ್ತಾರ್ರಿ ಸರ?
ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತನಿಂದೆತ್ತ ಸಂಬಂಧವಯ್ಯ.
ಹಾ ಹಾ ಹೌದು ಹೌದಾ.
ಸಮುದ್ರದಡಿಯಲ್ಲಿಯ ಉಪ್ಪು ಬೆಟ್ಟದ ಮೇಲಿನ ನೆಲ್ಲಿಕಾಯಿ,
ಹಾ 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 ಹೌದು. ಹಲೋ ಹಲೋ.
ಎತ್ತನಿಂದೆತ್ತ ಸಂಬಂಧವಯ್ಯ.
ಹೌದು ಹೌದಾ.
ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತ ಸಂಬಂಧ.
ಹಾ ಹಾ
ಹಿಂಗ್ಯಾಕ್ ಮಾಡ್ಲತ್ತಿ? ಎತ್ತನಿಂದೆತ್ತ ಸಂಬಂಧವಯ್ಯ ಅಂತ ಹೇಳಿ ಹೇಳ್ತಾರ.
ಹೌದು ಹೌದು.
ಇಲ್ಲಿ ಒಂದು ಪ್ರಯತ್ನ, ಒಂದು ಪ್ರಾರಬ್ಧ,
ವಿಷಯ ನಡೆದದು ಭಾಳ ಭಾರಿ.
ವಿಷಯ ಬಹಳ ಭಾರಿ ನಡೆದದ.
ಹೌದು ಹೌದಾ.
ಆದರ ಸಮಯದ ಅಭಾವದ.
ಹೆಂಗ್ರಿ? ಯಾಕ?
ಯಾಕಂದ್ರೆ ಈಗ ಸದ್ಯ ಮಲಕಾರ ಸಿದ್ಧ ಮುತ್ಯಾನ ಒಂದು ಪಲ್ಲಕ್ಕಿ ಹೊರ್ತಿರ್ತಕ್ಕಂಥ ಒಂದು ಎರಡು ಹುಡುಗರು ನಮ್ಮ ಒಂದು ಮೂರ್ನಾಲ್ಕು ಹುಡುಗರು ನಮ್ಮ ಮೇಳದಾಗ ಅದಾವ.
ಅದಾರ ಅದಾರ್ರಿಪ್ಪ.
ಆದ್ರೆ ಜಗತ್ತದೊಳಗ ತಾಯಿ ಪ್ರಯತ್ನ ಹೆಂಗದ ನೋಡ್ರಿ.
ಹೆಂಗ್ರಿ?
ಮಲಕಾರ ಸಿದ್ಧ ಮುತ್ಯಾನ ಒಂದು ಭೇಟಿಗೆ ನೀವೆಲ್ಲ ಹೋಗ್ಬೇಕಾಗ್ಯದ.
ಹೌದು ಹೌದು, ಹೋಗ್ಬೇಕಾಗ್ಯದ, ಫೋನ್ ಬರ್ಲತ್ತಾವ.
ಆದ್ರೆ ತಾಯಿದು ಮತ್ತು ಮಲಕಾರ ಸಿದ್ಧ ಮುತ್ಯಂದು ಪ್ರಯತ್ನ ನಿಮಗೊಂದು ಮಾತನಾಗ ಹೇಳಿ ಮುಂದೆ ಮಾಸ್ತರ್ ಹೇಳದಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಹೇಳಿ ಖ್ಯಾಲಿ ಸಹಿತ ಹಾಡಲ್ಲ ಮಂಗಳಾರತಿ ಹಾಡಿ ಹೊಳ್ಳಿ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದ ಅಂತ ಹೇಳ್ತೀನಿ.
ಹೌದು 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 ಹೌದು. ಹಾ ಹಾ ಏನ್ರಿ ಸರ?
ಏನಪ್ಪ ಅಂದ್ರ ತಿಕ್ಕೊಂಡಿ ಒಳಗ
ತಿಕ್ಕೊಂಡಿ ಮುತ್ಯ ಪೋಡಿಯನ ಜಾತ್ರೆಗೆ.
ತಿಕ್ಕೊಂಡಿ ಮುತ್ಯಪೊಡಿಯನ್ನ ಜಾತ್ರೆ ಮುಗಿಸ್ಕೊಂಡು ಡೊಮನಾಳ ಪೌಳಿಗೆ ಹೋಗ್ತಿದ್ದ ಯಾರು?
ಹಾ ಹಾ ಬೆಳ್ಳುಂಡಿಗೆ ಮಲಕಾರಿಸಿದ್ದ.
ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ನವಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡದ ಸಿದ್ಧ ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ.
ಹಾ ಹಾ ಹೌದು ಹೌದು ಹೌದು
ಜಲ್ದಿ ಹೋಗ್ಬೇಕಂತ ಹೇಳಿ ನೀವೆಲ್ಲರೂ ಪಾಲ್ಕಿ ತಗೊಂಡು ಹೊಂಟಿದ್ರಿ.
ಹೌದು ಹೌದು.
ಆದರ ಕೊಂತೆವಾಯಿ ಪೌಳ್ಯಾಗ ಬರ್ಲಿಕ್ಕಾಗಿ ಪಾಲ್ಕಿ ಡೊಮನಾಳಕ್ಕ ಹೋಗಲಿಲ್ಲ.
ಹಾ ಹಾ ಹೌದು ಹೌದು ಹೌದು. ಹೋಗ್ಲಿಲ್ಲ, ಜಾಗ ಬಿಡ್ಲಿಲ್ಲ ಆಯಿ.
ತಾಯಿ ಪೌಳ್ಯಾಗ ಬಂದ ತಕ್ಷಣ ಹೆಜ್ಜೆ ಕಿತ್ತಲಿಲ್ಲ. ಕೊಂತೆವಾಯಿ ಮಂದಿರ ಸನಿಯಾದ ತಾಯಿ ಪೌಳ್ಯಾಗ ಮುತ್ಯಾಗ ಒಯ್ದು ಕುಂಡ್ರಿಸ್ಬೇಕಂತ ಹೇಳಿ ಒಯ್ದು ತಾಯಿ ಬಲ್ಲಿ ಕುಂಡ್ರಿಸಿದ್ರಿ.
ಹಾ ಹಾ ಕುಂಡ್ರಿಸಿದೆವು. ಹೌದು ಹೌದು
ಮರುದಿವ್ಸ ಮುಂಜಾನೆ ಒಯ್ದು ದೊಮನಾಳ್ ಕೊಯ್ದು ಭೇಟಿ ನೀವು ಕೊಟ್ರಿ.
ಹೌದು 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 ಖರೆ ಅದ.
ಆದ್ರ ಮಲಕಾರಿ ಸಿದ್ಧ ಮುತ್ಯಾನ ಪ್ರಯತ್ನ ಹೆಂಗದ ನೋಡ್ರಿ ಪುಣ್ಯಾತ್ಮರೇ, ಜಗತ್ತದೊಳಗ ತಾಯಿ ಮಕ್ಕಳ ಸಿದ್ಧಟಿಗೆ ಒಂದೇ ಒಂದು ದಿವಸದೊಳಗ ತಾಯಿ ಮಲಕಾರ ಸಿದ್ಧಗ ಪ್ರಯತ್ನ ಮಾಡಿ ಒಂದು ದಿವಸ ಮಗುವಿನ ಸಂಗಟ ಸಮಯ ಕಳೆದು ಅವತ್ತೇ ಮಲಕಾರ ಸಿದ್ಧ ಮುತ್ಯಾನ ಪ್ರಯತ್ನದ ಒಳ್ಳೆ ತಾಯಿಗೆ ನನ್ನ ಪೌಳಿ ಒಳಗೆ ಕರೆದು ನಾ ಸಮಯ ಕಳಿಬೇಕತ್ತನ್ನು ಒಂದೇ ಒಂದು ಪ್ರಯತ್ನದಿಂದ ಇವತ್ತು ಬಣ್ಣದ ಜಾತ್ರೆಗೆ ತಾಯಿಯಾದ ಕೊಂತಾದೇವಿ ಬೆಳವಣಿಗೆ ಒಳಗೆ ಬಂದಾಳ ನೋಡ್ರಿ ಪುಣ್ಯಾತ್ಮರೇ.
ಹೆಂಗ್ರಿ ಸರ? ಹಾ ಹಾ ಹೌದು
ಇದು ಪ್ರಯತ್ನ,
ಹೌದು ಹೌದು ಮಗನ ಬೆಟ್ಟಿಗೆ ಬಂದ ತಾಯಿ
ಇದು ಕಲಿಯುಗ ನಡೆದಿರ್ತಕ್ಕಂಥ ಸಿದ್ಧಟಿಗೆ ಹಿಂಗ ಪ್ರಯತ್ನದೊಳಗ ಇಂಥವೆಲ್ಲ ಆಗ್ಯಾವು.
ಸಿದ್ದಟ್ಟಿಗೆ. ಹೌದು ಹೌದು ಹಾ ಹಾ
ಬಹಳ ಉದಾಹರಣೆವು. ಆದ್ರ ಸಮಯದ ಅಭಾವ.
ಹಾ ಹಾ
ಈಗ ಒಟ್ಟ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಮತ್ತ ಕೊಟ್ಟು ಪ್ರಶ್ನೆಗೆ ಉತ್ತರ ಕರೆಕ್ಟ್ ಅದು ಇಲ್ಲಿ ಹೇಳುದು.
ಹೌದು ಹೌದು ಡೈರೆಕ್ಟ್. ಹಾ ಹಾ
ಇವತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ತಪ್ಪಿದ್ರ ಸರ್ಗಳು ಇಲ್ಲೇ ಎದ್ನಿತ್ ಹೇಳ್ತಾರ.
ಹೌದು ಹೌದು ಹೌದು
ಯಾಕಂದ್ರ ಇದು ಹೆಂಗದ ನಿಮಗೆ ಉಳಿಸ್ಕೊಂಡು ಹೋಗಬಾರ್ದು, ಹೌದಲ್ಲ?
ಹೌದು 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 ಹಾ
ಆ ಮತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಯಾರೂ ಅಲ್ಲಗಳಿಲ್ಲ ಇಲ್ಲಿ.
ಹೌದು ಹೌದು
ಅವ್ರದ್ದು ಕರೆಕ್ಟ್ ಅಂದ್ರೆ ಅವ್ರದ್ದು, ಇವ್ರದ್ದು ಕರೆಕ್ಟ್ ಅಂದ್ರೆ ಇವ್ರದ್ದು.
ಇವ್ರದು.
ತಮ್ಮ ಇನ್ನೊಂದು ಲಾಸ್ಟ್ ಸಂದ ತುಸು ಅವಾಜ್ ಬಿಡು.
ಹಾ ಹಾ ನೀ ಬ್ಯಾಸರ ಮಾಡ್ಕೋಬೇಡಪ್ಪ.
ಹಲೋ ಹಲೋ ಹಾ ಏನಪ್ಪ ಅಂದ್ರ
ಹಾ ಹಾ ಹಾ
ಸಿದ್ದು ಮಾಸ್ತರ್ ಅವ್ರು ನನಗೊಂದು ಪ್ರಶ್ನೆ ಮಾಡ್ರಿ. ಏನಂದ್ರ, ಯಾವ ರೀತಿ ಮಾಯದ ಗುಡದ ಒಂದು ತಂದೆ ಆಶೀರ್ವಾದ ಪಡ್ಕೊಂಡು ರಥದ ಮನೆ ಒಳಗಿಂದ ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟು ತಗೊಂಡು ಗಂಗಿನಾಡ ಗೌಡ ಆರ್ಯನಾಡದ ಅರಸ ಏಳು ಮಠದ ಒಡಿಯಾಗಿ ಮೆರಿಯತ್ತೇಳಿ ಅಂಶದ ಮುತ್ಯನ ಆಶೀರ್ವಚನ ಪ್ರಕಾರ ಮಾಧುಲಿಂಗ ಮುತ್ಯ ಎಲ್ಲಿ ಬಂದ?
ಏನ್ರಿ ಸರ? ಹಾ ಹಾ ಮಾಧುಲಿಂಗ ಹಾ ಹಾ ಎಲ್ಲಿ ಬಂದ್ರಿಪ್ಪ?
ಗೊಳಗಿ ಗೋವಿಂದಪುರಕ್ಕೆ ಬಂದ ಟೀಯ ಹೊಡೆದಿರ್ತಕ್ಕಂಥ ಈ ನದಿ ದಾಟಿ ಎಲ್ಲಿ ಮುಂದೆ ಇಟ್ಟೆ ಬಂದಲಿಗೆ ಕೆಲವೊಂದು ಜಾಗನಾಗ ಕೆಲವೊಂದು ಸಿದ್ಧಟ್ಟಿಗೆ ಮಾಡ್ಕೋತು ಎಲ್ಲಿ ಕಳ್ಳರ ಕೌಟಿಗೆ ಹೋಗ್ಯಾನ.
ಹಾ ಹಾ ಎಲ್ರಿ? ಹಾ ಹಾ ಹೌದು ಹೌದು
ಅಲ್ಲಿ ಮಾಧುಲಿಂಗ ಮುತ್ಯ ಅಂದ ಗೂಳಿ ಒಬ್ರು ಒಯ್ದಾರ.
ಒಯ್ದಾರ.
ಒಯ್ದು ಏನು ಮಾಡ್ಯಾರ?
ಹಾ ಹಾ ಕಡ್ದಾರ ಅದಕ್ಕ.
ಅದೇ ಕಡ್ದಾರ.
ಹಾ ಹಾ
ಕಡ್ದಿರ್ತಕ್ಕಂಥ ಸಮಯದೊಳಗ ಹೊಳ್ಳಿ ಮಾಧುಲಿಂಗ ಮುತ್ತೆ ಅಭಿಷಾನ.
ಹಾ
ಮತ್ತ ಅಲ್ಲಿ ಒಯ್ದಿರ್ ಯಾರು, ಯಾರ್ಯಾರ ನಡುವು ಜಗಳ ಆಯ್ತು, ಮತ್ತ ಎಷ್ಟು ದಿವಸ ನ್ಯಾಯ ಆಯ್ತು, ಆ ನಡೆದಿರ್ತಕ್ಕಂಥ ದಿವಸದೊಳಗ ಆ ಕಿಲ್ಲಾರುಗಳು ಯಾರ ಕಾಯ್ದ್ರನಂತ ಒಂದು ನಿಮಗೆ ಹೇಳ್ಬೇಕಂದ್ರ ನಮ್ಮ ಅಂಶದ ಮುತ್ಯಾನ ಸಿದ್ಧಟ್ಟಿಗೆ ಗುಂಬು ಪ್ರಶ್ನೆ ಮಾಡೋರು ಯಾರಿದ್ರ ಅದು ಭೂದಾಳಿ ಸಿದ್ದು ಮಾಸ್ತರ್ಲಕ್ಕೆ ಏನು ಹರ್ಕತ್ತಿಲ್ಲ.
ಎಷ್ಟು ದಿನ? ಹಾ ಹಾ ಇದು ಹೌದು ಹೌದು ಖರೆ ಅದ.
ಯಾಕಂದ್ರೆ ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ಇದನ್ನ ಪ್ರಶ್ನೆ ಹೊರಗೆ ತೆಗಿತಾರ ಅವರು.
ಹೌದು ಹೌದು ಹೌದು.
ಅವರಿಗೆ ಪ್ರಶ್ನೆದ ಉತ್ತರ ಹೇಳೋದದ.
ಹೆಂಗ್ರಿ?
ಕಳ್ಳರ ಕೌಟಿಗೆ ಒಳಗ ಶೇಖ್ ಸೈದ್ರನಂತವ್ರು
ಹಾ ಹಾ ಮಾಧುಲಿಂಗನ ಗೂಳಿ ಒಯ್ದಾರ.
ಮಾಲುಲಿಂಗ ಮುತ್ಯಾನ ಗೋಳಿ ಒಯ್ದು ಕಡಾಯಿ ಒಳಗ ಕುದಿಸ್ಲಾಕ ಹಾಕಿರು.
ಹೌದು ಹೌದು.
ಅವಾಗ ನನ್ನ ಮಾಧುಲಿಂಗ ಮುತ್ಯ ಏನು ಮಾಡ್ದ?
ಏನ್ ಮಾಡ್ತಾನ?
ಭಂಡಾರ ಹೊಡೆದದಕ್ಕಾಗಿ ಭಂಡಾರ ತಾಳ ಭಂಡರ ಗೊಟ್ಟಿ ಆಯ್ತು.
ಹೌದು ಹೌದು ಹೌದು.
ಹೌದಲ್ಲ?
ಹಾ
ಭಂಡಾರ ಹೊಡೆದದಕ್ಕಾಗಿ ಭಂಡಾರ ತಾಳ ಭಂಡಾರ ಗೊಟ್ಟಿ ಆಯ್ತು.
ಹಾ
ಹೊಳ್ಳಿ ಆ ಕಡ್ದಿರ್ತಕ್ಕಂಥ ಗೋಳಿ ಎದ್ದು ನಿಂತು ಎದ್ದು ನಿಂತಂತ ಸಮಯದೊಳಗ ಕಡ್ದಿರ್ತಕ್ಕಂಥ ಯಾವಪ್ಪ ಅಂದ್ರ ಪೀರ.
ಹೌದು ಹೌದು ಹೌದು. ಹಾ ಯಾರಿಪ್ಪ? ಹೌದು ಹೌದು.
ಪೀರು ಗೋಳಿಗೆ ಕಡ್ದಿದ.
ಹಾ
ಹೊಳ್ಳಿ ಭಂಡಾರ ಹೊಡೆದ್ರಿಂದ ಪೀರ ಮಾಧುಲಿಂಗನ ಬಲ್ಲಿ
ಪೀರ್ ಮಾಸಿದ್ದ.
ಇಲ್ಲ, ಅದು ಗಡಿಬಿಡಿ ಮಾಡಬೇಡ.
ಹಾ ಹಾ ಹಾ
ಪೀರ ಮಾಧುಲಿಂಗನ ಬಲ್ಲಿ ನ್ಯಾಯ ನಡೀತು.
ಹೌದು ಹೌದು ಹೌದು.
ಇದು ನ್ಯಾಯ ನಮ್ಮ ಹಿರಿಯರು ಹೇಳ್ತಿರ್ತಕ್ಕಂಥ ನಮ್ಮ ಸಿದ್ಧಟಿಗೆ ಒಳಗಿಂದ ಮಾತ.
ಸಿದ್ದಟ್ಟಿಗೆ ವಿಷಯ. ಹೌದು ಹೌದು ಖರೆ.
ಇದು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆದ ಉತ್ತರ ಬಿಡುಗಡೆ.
ಹೌದು ಹೌದು ಖುಲ್ಲ.
ಆ ಕರೆಕ್ಟ್ ಅಂದ್ರೆ ಕರೆಕ್ಟ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ.
ಮತ್ತ ಎರಡನೇ ಪ್ರಶ್ನೆ ಏನು ಕೇಳ್ಯಾರಂದ್ರ, ರೆಬಕಾವ್ಗ ಗೌಡಿಕೆ ಕೊಟ್ಟಿದಿ, ಮತ್ತ ಕೊಟ್ಟಿದಿ ಆದ್ರ ಕಸ್ಕೊಂಡ್ರಿ ಯಾಕ, ಮತ್ತ ಋಷಿ ಆಡದ ಮಾತು ಹುಷಿ ಹೋಗಲ್ಲ ಅಂದಾರ, ಮತ್ತ ನೀವು ಕೊಟ್ಟ ಯಾಕೆ ತೊಗೊಂಡ್ರಿ ಅಂತ ನೀವು ಕೇಳಿರಿ.
ಏನ್ ಕೇಳ್ಯಾರಿ? ಹಾ ಹಾ ಹೌದು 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 ಹೌದು. ಹಾ ಹಾ ಹೌದು, ಕರೆಕ್ಟ್ ಅದು ಕೇಳೋದು ಅವರು.
ಮೊದಲೇ ಹೇಳ್ಯಾರ ಅವರು, ದಕ್ಕುದಿಲ್ಲ ಅಂದಿದ ಅಂಥದ್ದೇನಿಲ್ಲ.
ಹಾ ಹಾ ಹೌದು ಹೌದು.
ಕುಡು ಮುಂದ ಅಂಶದ ಮುಂದೆ ಒಂದು ಮಾತು ಹೇಳಿದ ನೋಡು, ಧರ್ಮರತ್ ಹೇಳಿ ನೀ ಅರಿವು ಹಿಡಿದು ನಡಿದಂದ್ರ ಆ ಗೌಡಿಗೆ ನಿನಗೆ ದತ್ತದ, ಮತ್ತ ನೀ ಅರಿವು ಮರುತು ಜರ್ತಕ್ಕ ನೀ ಗೌಡಿಕೆ ಮಾಡ್ಲತ್ತ ಅಂದ್ರ ಅವರು ಧರ್ಮರು ಹೆಂಗ ಕೊಟ್ರ ಹಂಗ ತೋತಾರ ಅಂತ ಹೇಳಿ ಅಂಶದ ಮುತ್ಯ ರೆಬಕವ್ ಹೇಳಿದ.
ಏನಿಲ್ರಿ? ಹೌದು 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 ಹೌದು.
ಆದ್ರೆ ರೆಬಕವ ಏನ್ ಮಾಡಿದಳು, ಆಯಿ ಮುತ್ಯನ ಪೂಜೆಗೆ ಯಾರು ಉಳಿದಿರು?
ಏನ್ ಮಾಡ್ಯಾರ್ರಿ ಸರ? ಯಾರ್ರಿ?
ಸಣ್ಣ ಮಗ ಎಲ್ಲ ಕಿತ್ತ ಉಳಿದಿರ್ತಕ್ಕಂಥ ಸಮಯದೊಳಗ ಆ ಸಣ್ಣ ಮಗುವಿಗೆ ಆಳಿನ ಆಳಾಗಿ ದುಡ್ಡು ಕಲಿಸ್ತಾರೆ ಇವರು.
ಹಾ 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 ಅರೆ ಬ್ರಹ್ಮೋಡಿಯಾಗ.
ಅರಕೇರಿ ಬ್ರಹ್ಮ ಒಡೆಯ, ಅರಕೇರಿ ಬ್ರಹ್ಮ ಒಡೆಯಾಗ ಗೌಡಿಕೆ ಆದನ ಇವರು ಧರ್ಮರನ್ನು ಅರಿವು ಹಿಡಿಲಾರದೆ ಆಳಿನ ಆಳಾಗಿ ದುಡಿಸೋದ್ರಿಂದ ಅದೇ ಬ್ರಹ್ಮ ಒಡೆಯನ ಅಣ್ಣ ಯಾವ ಬೆಳ್ಳುಂಡಿಗೆ ಉಮದಿ ಮಲಕಾರ ಸಿದ್ಧ ಮುತ್ಯ ಅರುವನಂತ ಅದು ಮರ್ತಾರ ಹೇಳಿ ರೆಬಕವಾಯಿ ಬಲ್ಲಿದು ಗೌಡಿಕೆ ತೊಗೊಂಡಾರ ಹೇಳಿ ಹಿಂಗೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆದು ಎರಡು ಉತ್ತರ ಕರೆಕ್ಟ್ ಇದ್ರೆ ಕರೆಕ್ಟ್ ಅನ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಹಾ ಹಾ ಹೌದ್ ಹೌದ್. ಯಾರು? ಆಹಾ ಮದಗೊಂಡ. ಹೌದಾ? ಹಾ ಹಾ ಖುಲ್ಲ. ಹೌದಾ? ಹೌದು ಹೌದು
ಮತ್ತು ನಾವೊಂದು ಎರಡು ಪ್ರಶ್ನೆ ಕೇಳಿದವ್ರಿಗೆ ಏನಂದ್ರ, ಮತ್ತ ಕ್ವಾಣೇಶ್ವರ ದೈತ್ಯಗೆ ವಧ ಮಾಡ್ಬೇಕಂದಿದ್ರ ಪಂಚಿ ಡಂಗಿ ರೋಮ ಚೂರಿ ವಾಯಿಗೆ ಹಂಗಾಳಿ ಏಕ್ ಬೇಕಾಗಿತ್ತು.
ಹೌದು ಹೌದು ಕೇಳಿರಲ್ಲ. ಹಾ ಹಾ ವಾಯ್. ಹಾ ಹಾ ಹೌದು ಹೌದು.
ಮತ್ತು ಚಿಂಚಲಿ ಮಾಯವಾಯಿ ಮೊದಲೇ ಅಲ್ಲಿ ಬಿಲ್ ವಿದ್ಯಾ ಕಲ್ಸಿಳು, ಬಿಲ್ಲ ಬತ್ತಳೆ ಗೆರ್ಲಕ್ಕಾಗಿ ಯಾಕಿದು ಬೇಕಾಗಿತ್ತು ನಾನು ಬಹಳ ಒಳ್ಳೆಯ ಸಾರಾಂಶ ಹೇಳ್ಕೊತ ಹೇಳ್ಕೊತ ಬಂದು ಅಗದಿ ಜನಕ್ಕೆ ಪಟ ಸಪ್ಲಿ ಉತ್ತರ ಹೇಳ್ಯಾರ.
ಹಾ ಹಾ ಹೌದು ಹೌದು. ಹಾ ಹಾ
ಮತ್ತ ನಾ ಯಾವ ಪುಸ್ತಕದಾನ ಮನುಷ್ಯ ಇಲ್ಲ,
ಹೌದು ಹೌದು, ಪುಸ್ತಕದಲ್ಲಿ ಮಸ್ತಕದವ್ರೆ ಇವರು.
ನಾ ಮಸ್ತಕ್ ನಮ್ಮ ಹಿರಿಯರು ಹಂಗ ಹೇಳ್ಯಾರ ಹಂಗೆ ಹೇಳ್ಕೊತ ಬರವ.
ಹೌದು ಹೌದು.
ಆದ್ರೆ ನಮ್ಮ ಹಿರಿಯರು ಹೇಳುದು ಮತ್ತ ಸಿದ್ದು ಮಾಸ್ತರ್ ಬೂದ್ಯಾಳ್ ಹೇಳುದು ಎರಡು ನೂರಕ್ಕೂ ನೂರು ಸತ್ಯದ.
ಹಾ ಹಾ
ಒಂದು ಸಲ ಜೋರಾದ ಚಪ್ಪಾಳೆ ಹೊಡಿರಿ ದೈವಕ್ಕೆ.
ಹೌದು ಹೌದು ಹೌದು, ಖರೆ ಅದು.
ಆದ್ರ ಇನ್ನೂ ಒಂದು ಪ್ರಶ್ನೆ ಕೇಳಿದ ನೋಡು, ಸಂಗಮನಾಥನ ಮೋರಿ ಒಳಗ ಮೂರು ಹುತ್ತಿಗೆ ತಲಿ ಕೊಟ್ಟು ಮನಗದತ್ತ ಮುಂದ, ಮೂರು ಹುತ್ತಿಗೆ ತಲಿ ಕೊಟ್ಟು ಮನಗದತ್ತ ಮುಂದ ಬ್ಯಾಡ್ರು ಕಿಲ್ಲಾರುಗಳಿಗೆ ಮುತ್ತಿಗೆ ಹಾಕಿರು.
ಏನ್ರಿ ಏನ್ರಿ ಸರ? ಹಾ ಹಾ
ಹಳೆಯಾಗ ತುಕ್ಕಾಪ್ರ ಎದ್ದು ಬಾಣ ಬಿಟ್ಟಾನ, ಹುಸಿ ಓಲಾರ ಬಾಣ ಹುಸಿ ಹೋಗ್ಯಾವತ್ತೀರಿ.
ಹೌದು. ಹಾ
ಮತ್ತ ಕೊನೆಗೆ ಒಂದು ಬಾಣ ಉಳ್ಯಾನ, ತನ್ನ ಬಾಣ ತಾನೇ ಹೊಡ್ಕೊಂಡು ಧ್ಯೇಯ ಬಿಟ್ಟಾನ.
ಹೌದು ಹೌದು.
ಮತ್ತು ಹುಸಿ ಓಲಾರ ಬಾಣ ಹುಸಿ ಹೋಗಿಲ್ಲ ಅಂದ್ರ ಇದಕ್ಕೆ ಮೊದಲು ಈ ಬಾಣ ಎಲ್ಲಿ ಹುಸಿ ಹೋಗಿಲ್ಲ, ಏನು ಕಾರಣಕ್ಕಾಗಿ ಹೊಡೆದಾರ, ಯಾರಿಗೆ ಹೊಡೆದಾರ, ಮತ್ತ ಅಲ್ಲಿ ಯಾಕೆ ಖುಷಿ ಹೋಗಲಿಲ್ಲ, ಇಲ್ಲಿ ಯಾಕೆ ಖುಷಿ ಹೋಯ್ತಾನೆ ಅವ್ರು ಇದಕ್ಕೆ ಮೊದಲು ಬಾಣಿ ಎಲ್ಲಿ ಹೊಡೆದಿಲ್ಲ.
ಹಾ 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 ಹೌದು ಹೌದು. ಹಾ ಹಾ
ಮತ್ತ ಗುರು ಸುಖದ ಕೊಳಲು ಕೊಟ್ಟಿದ, ದುಃಖದ ಕೊಳಲು ಕೊಟ್ಟಿದ.
ಎರಡು.
ಮತ್ತ ಅದನ್ನು ಮರೆತು ಸೋಮರಾಯ ಮುತ್ತ ಮಂಡಿ ಮಾಸಿ ಕೂತಿದ, ತುಕಾಪ್ರಾಯ ಮುತ್ತೆ ಅದು ಬಿಟ್ಟು ಹೋಗೋದಕ್ಕ ಹಿಂಗ ಆಗ್ಯಾದ ಅಂತ ಹೇಳಿದ್ರಿ.
ಹಾ ಹೌದು ಹೌದು
ಆದ್ರ ನಮ್ಮ ಹಿರಿಯರು ನನಗೆ ಹೇಳದ ಉತ್ತರ ಪ್ರಕಾರ ಇದು ಪ್ರಶ್ನೆದ ಉತ್ತರ ತಪ್ಪ.
ಹೌದು ಹೌದು ಹೌದು.
ಯಾಕಂದ್ರ ತಪ್ಪ ಅಂದ್ರೆ ಗಪ್ಕೊಂಡಿರೋದಿಲ್ಲ, ಉತ್ತರ ಕರೆಕ್ಟ್ ಇದ್ದದ್ದು ಹೇಳೋದು.
ಯಾಕ್ರಿ? ಹಾ ಹಾ ಹೇಳುದದ. ಹೌದು ಹೌದು.
ಯಾಕಂದ್ರ ನಿಮ್ಗೊಂದು ಮಾತು ಹೇಳ್ತಾ, ಬಾರಾಮತಿ ತೇರಾಮತಿ ಇದನ್ನೆಲ್ಲ ಬಿಟ್ಟು ಬರೋ ಮುಂದ ಭಾಳ ಮಾತಾಡಿ ನಿಮ್ಗೆ ಯಾರಿಗೂ ಸಮಯ ವ್ಯರ್ಥ ಕಳೆದಿಲ್ಲ.
ಯಾಕ್ರಿ? ಹ್ಯಾಂಗ?
ಸರ್ಗಳಿಗೆ ನಂದೊಂದು ವಿನಂತಿ ಅದ, ಸರ ನಾ ಏನಾರು ಉತ್ತರ ಕೇಳುದು ಕರೆಕ್ಟ್ ಇತ್ತು ಕರೆಕ್ಟ್ ಅನ್ರಿ, ಸುಳ್ಳು ಇತ್ತಂದ್ರೆ ಇಲ್ಲ ರಾಹುಲ ಹಿಂಗ ಆದತ್ ಹೇಳಿ ನೀವು ಎದ್ದು ಎರಡು ಮಾತು ಹೇಳಿ ಇಲ್ಲಿಗೆ ಮಾತೇ ಮುಕ್ತಾಯ, ಇಲ್ಲಿಗೆ ಆರ್ತಿನೇ ಇಬ್ರು ಕೂಡಿ ಮಾಡೋಣ ಅಂತ ಹೇಳಿ ನಿಮ್ಗೊಂದು ವಿನಂತಿ ಅದ.
ಏನ್ರಿ? ಹೌದು
ದಯವಿಟ್ಟು ಬಂದು ಎರಡು ಮಾತು ಹೇಳಿ ಉತ್ತರ ಕರೆಕ್ಟು ಇಲ್ಲ, ಇಲ್ಲ ಅಂದ್ರೆ ಉತ್ತರ ಏನದ ದಯವಿಟ್ಟು ನಿಮ್ಗೊಂದು ವಿನಂತಿ ಅದ.
ಹೌದು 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 ಹೌದು
ಯಾಕಂದ್ರೆ ಇದ್ರ ಉತ್ತರದ ಪ್ರಶ್ನೆದ ಉತ್ತರ ತಿಳಿಲಾರ್ದೆ ನೀವು ಯಾರು ಹೋಗಬಾರ್ದು. ಅದರ ಸಲುವಾಗಿ ಎಷ್ಟೋ ಹಾಡಿಕೆ ಆತೋ, ಬರೇ ಪ್ರಶ್ನೆ ಕೇಳಿ ಮುಂದಿನ ಸಂದಿಗೆ ಹೇಳಿ ಹೇಳಂದ ಹಾಡಿಕೆನೇ ಮುಗಿತಾವ್ ಕರೆ ನಿಮಗೆ ಉತ್ತರ ಗೊತ್ತಾಗಲ್ಲ.
ಹೌದು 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 ಹೌದು.
ಅದಕ್ಕೆ ಸರ್ ಬರ್ರಿ ಒಂದ್ ತುಸು ಶಾಂತಾರಿ. ಗೌಡ್ರು ಪ್ರಶ್ನೆ ಕೇಳ್ಯಾರ, ನಾ ಹೇಳುವ ಉತ್ತರ ಕರೆಕ್ಟ್ ಇತ್ತು ಅವ್ರು ಕರೆಕ್ಟ್ ಅಂತಾರ, ಇಲ್ಲಾಂದ್ರೆ ಅದ್ರ ಉತ್ತರ ಅವ್ರು ಹೇಳಿ ಹೋಗ್ತಾರ.
ಹಲೋ
ಹಾ, ಅಲ್ಲಿಗೆ ಹೇಳಿದಿಲ್ಲ ಯಾರ್ದು, ಅವ್ರಿಗೆ ತಿಳಿದು ಅವ್ರು ಹೇಳ್ಯಾರ, ನನಗೆ ತಿಳಿದ್ ನಾ ಹೇಳಿದ. ಮತ್ತು ಕೊಟ್ಟ ಮಾತಿನ ಪ್ರಕಾರ ಇಬ್ರು ಇಲ್ಲಿ ಎದ್ದಿಲ್ಲ ನಾವು. ಹೇಳ್ರಿ ಸರ್.
ಹಲೋ ಇರ್ಲಿ. ಯಾವ ಇಲ್ಲ ಕಾಕ, ಹಂಗೇನು ಹುಚ್ಚು ಮಾಡುದಿಲ್ಲ, ನಾವೇ ಹುಚ್ಚರ್ತೀವಿ.
ಹುಚ್ಚು ಹುಚ್ಚು ಮಾಡೋದಿದ್ರೆ ನಾವು ಉತ್ತರ ಹೇಳ್ತಿತ್ತಿಲ್ಲ, ಹಂಗೆ ಇಟ್ಕೊಂಡು ಹೋಗ್ಬಿಡ್ತಿದ್ವಿ. ಹಾ.
ಯಾವ ಒಟ್ಟಿಗೆ ಒಂದು ಪುಣ್ಯಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೆ ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಚಂದ ನಡೆದಾವ. ನಂದೊಂದು ಪದ್ಧತಿ ಬೇರೆ ಐತ್ರಿ. ಯಾರು ಏನಾರೇ ಮಾಡಿದ್ರೆ ಅವ್ರಿಗೆ ಟೇಜಿಗೆ ನಾ ಕರೆಸ್ತಿದ್ದೆ ಕರೆ, ಇವತ್ತು ನನಗೆ ಟೇಜಿಗೆ ಇವ್ರು ಕರೆಸ್ಯಾರ.
ಹಾ, ಇಲ್ಲಿ ನೀವು ಬಂಬಾಯಪ್ಪ ಹೆಂಗಾಗ್ಯದ ಮಾತ? ನನಗ ಅವರೊಂದೆರಡು ಪ್ರಶ್ನೆ ಕೇಳಿದ್ರು. ಒಂದು ಕ್ವಾಣೇಶ್ವರ ದೈತನ ಸಂಹಾರ ಮಾಡ್ಬೇಕಾದ್ರ ರುಮಚೂರಿ ಪಂಚುಡಂಗಿ ವಾಯುಗಂಗಾಳದಿಂದ ಯಾಕೆ ಸಂಹಾರ ಆಯ್ತು ಅಂತ ಕೇಳಿದ್ರು. ಗುರುನಾಥ ಎಟ್ ಬುದ್ಧಿ ಕೊಟ್ಟಾನ ಅಟ್ಟ ನಾ ಹೇಳಿದ್ದ. ಇರ್ಲಿ, ಯಾಕಪ್ಪ ಅಂದ್ರೆ ಹೇಳಿರ್ತಕ್ಕಂಥ ಮಾತ ಸತ್ಯ ಅದ ತಪ್ಪುಕೊಂಡಾರ. ಯಾಕಪ್ಪ ಅಂದ್ರ ಅದಕ್ಕಿಂತ ಖುಷಿ ಇನ್ನೊಂದು ಇಲ್ಲ. ಯಾಕಂತ ಕೇಳ್ರಿ. ಇನ್ನೊಂದು ಏನು ಹೇಳಿದನ, ಸುಕ್ಕುದು ಕೊಳಲ ಮತ್ತು ದುಃಖದ ಕೊಳಲ ಆ ತುಕಾಪ್ರಾಯನಂತಲ್ಲಿದ್ದು, ಆದ್ರೆ ಗುರುವಿಗೆ ನೆನೆಸ್ಲಾರ್ದೇನೆ ಬಾಣ ಬಿಟ್ಟ, ಅದಕ್ಕಾಗಿ ಒಂದು ಬಾಣ ನಟ್ಟಿಲ್ಲ ಅಂತ ನಾ ಹೇಳಿದ. ಆ ಸುತ್ತಿ ಬಳಸಿ ಈ ಉತ್ತರ ಎಲ್ಲಿಗೆ ಬಂದಾದಂದ್ರ ಅಲ್ಲಿಗೆ ಬಂದಾದ. ಖರೆ ಒಂದು ಪಾಯಿಂಟ್ ಏನು ಬಿಟ್ಟಿದ್ನಪ್ಪ ಅಂದ್ರ ಅಲ್ಲಿ ಬಿಳಿ ಬಾಣ ಬಿಟ್ಟಿಲ್ಲ ಅಂತ ಹೊಡೆದ ಕಾಲಕ್ಕೆ ನನ್ನ ಪ್ರಶ್ನೆ ಇಲ್ಲಿ ಒಂದು ಪಾಯಿಂಟ್ನಾಗ ಫೇಲ್ ಆಗ್ಯದ. ತಪ್ಪು ತಪ್ಪೆ ಒಪ್ಕೊಳ್ಳೋನ್ ಯಾಕ್ರಿ ನಾವು? ತಡ್ರಿ ಬಾಬಾ.
ಗಡಿಬಿಡಿ
ಒಂದು ಮಾಧುಲಿಂಗನ ವಿಷಯದಾಗ ಮಾಧುಲಿಂಗನ ಕಿಲಾರ್ ಕಾಯುವಂತ ಸಂದರ್ಭದಾಗ ಅಲ್ಲಿ
ಹೇಳ್ತಾರೆ, ತು ಸಮಾಧಾನ ಇರ್ತಾಳ್ರಿ, ಹಿಂಗ್ಯಾಕೆ ಮಾಡ್ಲತ್ತಿ? ಎಷ್ಟು ಸಲ ತಿಳಿದು ತುಸು ಸಮಾಧಾನ ತೋರಿ.
ಹಾ
ಅವ್ರೇನು ಗ ಹೊಂಟ್ರ ಹೇಳತ್ತಾರಿಲ್ಲ, ಅದೇ ಹೇಳತ್ತಾರೆ.
ಇರ್ಲಿ.
ಹಾ ಹೇಳಿ ಆರ್ತಿ ಬರೋಬರ.
ಹಾ, ಈಗ ಹೇಳೋಣ ಬ್ಯಾಡ್ರಿ, ಮುಂದೆ ಶಾಂತಿರಿ.
ಸಂಜೆಗೆ ಬಂದ್ರೆ ತಿಳಿಯಲ್ಲ, ಮುಂಜಾನೆ ಹಿಡ್ದು ಇರ್ಬೇಕಾಗ್ತದ ಇದು.
ಹಾ ಆ ಹೆಂಗಪ್ಪ ಅಂತಂದ್ರ ಇರ್ಲಿ ಇರ್ಲಿ ಹೇಳಕ್ ನನ್ ಟೈಮ್ ಕೊಡ್ರಿ.
ಹಾ
ಅಲ್ಲಿ ಗೋಳಿ ಒಯ್ದು ಕಡದಾರ. ಯಾರು ಕಡದಾರಪ್ಪ ಅಂತಂದ್ರ ನಾ ಹೆಸರು ಹೇಳ್ತಿದ್ದೆ ಕರೆ ಯೂಟ್ಯೂಬ್ ಕಂಜಿ ಹೇಳಿಲ್ರಿ ನಾ ಸರ್ ಅಂದ್ರ ಅವರು ಕರೆ ಇನ್ನೊಂದೆರಡು ವರ್ಡ್ಗಳಾಗ್ಯಾವ, ದಯವಿಟ್ಟು ತೆಗಿಬೇಕವು. ರಾಹುಲ್ ಮಾಸ್ತರ್ ಎಟ್ಟೆ ಅಲ್ಲಿ ಪ್ರಯತ್ನ ಮಾಡಿ ಉತ್ತರ ಹೇಳ್ಯಾರ, ಇದು ಸತ್ಯದ ಮಾತದ. ಯಾಕ ಇನ್ನೊಂದು ಕೇಳಿದ್ರ ಅವರು, ನಾ ಹೇಳಿದ್ದ ರೆಬಕವನ ಗೌಡಿಕೆ ಯಾಕೆ ಕಸ್ಕೊಂಡ್ರ? ಆ ಟೈಮ್ದಾಗ ರೆಬಕವನ ಗೌಡಿಕೆ ಕಸ್ಕೋಬೇಕಾದ್ರ ಗುರುಗಳ ಅರಕೇರಿ ಗುಡ್ಡದ ಮ್ಯಾಗ ಒಯ್ದು ರೆಬಕವ ಡೊಳ್ಳಿ ಬುಟ್ಟಿ ಇಟ್ಟಾಗ ಬುಟ್ಟಿ ಸೀತೆ ಎದ್ದಿಲಕ್ಕಿಗೆ ಬುಟ್ಟಿ ಸತೆ ಬೇರೆ ಬಿಟ್ಟದಲ್ಲಿ. ಅವಾಗ ಹೇಳದ, ಯವ್ವ ನಾ ನಿನಗ ಗೌಡ್ಕಿ ಕಸ್ಕೊಂಡಿದ್ದ ಮಗಳ ನಿನ್ನ ಮ್ಯಾಗಿನ ಶಿಟ್ಟಕ್ಕಾಗಲ್ಲ, ನಿನ್ನ ಹೊಟ್ಟಿಲಿ ಅರಾಣಿಸಿದ ಮಲಕಾರಿಸಿದ ಮಕ್ಕಳು ಹುಟ್ಟಿ ಬರೋರದಾರ.
ಹಾ ಹಾ ಹೌದು ಹೌದು
ಎಲ್ಲಿ? ಚಿಕ್ಕೋಡಿ ಭಾಗದಾಗ ಕೆರೂರ ಮತ್ತು ಎಲ್ಲಿ ಇನ್ನೊಂದು ಯಲಪಾರಟ್ಟಿ.
ಹೌದು. ಎಲ್ಪಾರಟ್ಟಿ.
ಎಲ್ಪರ.
ಕೆರೂರ ಮತ್ತು ಯಲಪಾರಟ್ಟಿ ಒಳಗ ಅರಣ್ಯಸಿದ ಮಲಕಾರಿಸಿದನು ಸಿದ್ದೋಟಿಗೆ ಆಗ್ಯಾದ. ಆ ನಾಡಿಗೆ ಬರಾಬಿದ್ದ ಕಾಲಕ್ಕೆ ಅರಣ್ಯಸಿದ ಮಲಕಾರಿಸಿದ ಹೋಗಿ ಆ ನಾಡು ಉದ್ಧಾರ ಮಾಡ್ಯಾರ. ಅದರ ಸಂಬಂಧ ಮಗಳ ಗೌಡಿಕೆ ಕಸ್ಕೊಂಡು ಮಗಳ ಸಿದ್ಧಾಟಿಗೆ ಏನಾದ್ರೂ ಜಗತ್ತದಾಗ ಬೆಳಿಲತ್ತೆ ಅಂಶದ ಮತ್ತೆ ಏನಾದ್ರೂ ಜಗತ್ತದಾಗ ಬೆಳೆಸಲಾಕತ್ತ.
ಹೌದು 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 ಹೌದು
ಇದು ನಮ್ಮ ಪ್ರಶ್ನೆಗೆ ಉತ್ತರ ಹಿಂಗಾದ.
ಹೌದು.
ಇಲ್ಲಿ ಇಲ್ಲಿ ತಕ್ಕ ಏನೋ ಕಾರ್ಯಕ್ರಮ ಆಗ್ಯಾವ, ಇನ್ನು ಆರತಿ.